ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ, welcome to my YouTube channel. ಅನು ಮತ್ತು ರವಿಯ ಮೌನದ ಪ್ರೀತಿಯ ಮುಂದುವರೆದ ಭಾಗ. ಆ ದಿನ ಸಂಜೆ ರವಿ ಕೆಲಸ ಮುಗಿಸಿ ಮನೆಗೆ ತಲುಪಿದಾಗ ಅನು ಬಹಳ ಶಾಂತವಾಗಿದ್ದಳು. ನಿದ್ದೆಗೆ ತಯಾರಾಗಿ ಹಾಸಿಗೆ ಮೇಲೆ ಕೂತಿದ್ದಳು. ಆದರೆ ಆ ಶಾಂತಿಯೊಳಗೆ ಏನೋ ಅಡಗಿದೆ ಎಂದು ರವಿಗೆ ತಕ್ಷಣವೇ ಅನಿಸಿತು. ರವಿ, ಅನು ಎಲ್ಲೋ ಹೋದಂತಾಗಿದೆ, ಇವತ್ತೇನಾದರೂ ಸಮಸ್ಯೆನಾ ಅಂತ ಕೇಳಿದನು. ಅನು, ಇಲ್ಲ ರವಿ, ಹಾಗೇ ತಲೆನೋವು, ಕಾಫಿ ಕೊಡ್ತೀನಿ ಇರಿ ಅಂತ ಅಡುಗೆ ಮನೆಗೆ ಹೋದಳು ಅನು. ಅವಳ ಮನಸ್ಸು ಬೇರೆಡೆಯಲ್ಲಿತ್ತು. ಕೆಲ ದಿನಗಳಿಂದ ಅವಳ ಮನಸ್ಸು ಉದ್ವಿಗ್ನವಾಗಿತ್ತು. ಇದ್ದಕ್ಕಿದ್ದಂತೆ ತನ್ನ ಹೃದಯದಲ್ಲಿ ಹುಟ್ಟಿಕೊಂಡಿರುವ ಎದೆಯ ಮಾತುಗಳ ಬಗ್ಗೆ. ಆದರೆ ಹೇಳುವ ಧೈರ್ಯವೇ ಇರಲಿಲ್ಲ. ಆ ರಾತ್ರಿ ಇಬ್ಬರು ಹಾಸಿಗೆ ಮೇಲೆ ಇರುವಾಗ ರವಿ ಕೇಳಿದ, ನೀನು ತುಂಬ ಬದಲಾಗ್ತಾ ಇದೀಯಾ ಅನು, ನಾನು ಊಹಿಸಿಕೊಳ್ಳಲಿಕ್ಕೆ ಬಾರದಷ್ಟು. ಏನಾದರೂ ನಾನೇ ತಪ್ಪು ಮಾಡಿದ್ದೀನಾ? ಅನು ಕಣ್ಣನ್ನು ಮುಚ್ಚಿಕೊಂಡು ಗಾಢ ಉಸಿರೆಳೆದಳು. ಕ್ಷಣ ಮಾತ್ರಕ್ಕೂ ಧೈರ್ಯವಾಗಿ ಹೇಳಿದಳು, ರವಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಆದರೆ ಈ ಪ್ರೀತಿ ನಾನು ಸುಮ್ಮನಿಟ್ಟು ಹಾರಿಸಿಕೊಂಡಿರುವ ಹೂವಿನಂತೆ ಆಗಬಾರದು ಅನಿಸ್ತಾ ಇದೆ. ನೀನು ನನ್ನೊಂದಿಗಿರುವಷ್ಟು ನಾನು ನಿನಗೆ ಅರ್ಥವಾಗುತ್ತಿದ್ದೇನಾ? ಅನು, ನೀನು ನನಗೆ ಸಾಕಷ್ಟು ಎನ್ನುವುದಕ್ಕಿಂತಲೂ ಹೆಚ್ಚು ಅರ್ಥವಾಗ್ತೀಯ. ಕೆಲವೊಮ್ಮೆ ನಾನು ನನ್ನ ಕೆಲಸದಲ್ಲಿ, ಜಗತ್ತಿನಲ್ಲಿ ತೊಡಗಿಕೊಂಡು ನಿನ್ನ ಕಲಿತೋ ಇಳಿತೋ ಅನಿಸುವೆ. ಆದರೆ ನಿನ್ನ ಪ್ರೀತಿ ನನಗೆ ಜೀವದ ಶಕ್ತಿ. ಇನ್ನು ಮುಂದೆ ನಿನ್ನ ಹೃದಯದ ಮಾತು ಕೇಳಿಸದಿದ್ದರೆ ಆ ಮೌನವೇ ನನಗೆ ಶಿಕ್ಷೆ. ಅವನ ಮಾತುಗಳಲ್ಲಿ ನಿಜವಾದ ಪ್ರೀತಿ ಮತ್ತು ಭಾವನೆಗಳನ್ನು ಕಂಡಾಗ ಅನು ಕಣ್ಣಲ್ಲಿ ನೀರು ತುಂಬಿತು. ಆ ರಾತ್ರಿ ಅವರಿಬ್ಬರು ಮಾತಿಲ್ಲದ ಮಾತುಗಳಲ್ಲಿ ತಮ್ಮ ಮನಸ್ಸು ಹಂಚಿಕೊಂಡರು. ಪ್ರೀತಿಯ ಮೌನ ಆ ತಳಮಳ ಎಲ್ಲವನ್ನೂ ಹೇಳಿತು. ರಾತ್ರಿ ಮಾತನಾಡಿದಾಗ ಮಾತುಗಳು ಅವರಿಬ್ಬರ ನಡುವಿನ ಸಂಬಂಧವನ್ನು ಹೊಸ ಬೆಳಕಿನಲ್ಲಿ ಕಂಡಿತು. ಆದರೆ ಹೊಸ ಬೆಳಕು ಬಂದಾಗ ನೆರಳು ಹಿಂದೆ ಬಿದ್ದಂತಾಯಿತು. ಮರುದಿನ ಬೆಳಗ್ಗೆ ರವಿ ಕಾಫಿ ಕುಡಿದಾಗ ಅನು ತನ್ನ ಕೈಯಲ್ಲಿ ಒಂದು ಎನ್ವಲಪ್ ತಂದು ಕೊಟ್ಟಳು. ಅನು, ಇದು ನಿನಗಾಗಿ, ಓದು. ನನಗೆ ಹೇಳಬೇಕಾದ್ದನ್ನು ಈ ಪತ್ರದ ನಂತರ ಹೇಳು. ರವಿ ಅವನ ಮುಖದಲ್ಲಿ ಆಶ್ಚರ್ಯ. ಪತ್ರವೇ? ಏನಪ್ಪಾ ಇದು? ಅವನು ಪತ್ರ ತೆರೆದಾಗ ಅದರಲ್ಲಿದ್ದುದು ಈ ಮಾತುಗಳು. ನಮ್ಮ ಬದುಕಿನಲ್ಲಿ ಪ್ರೀತಿ ತುಂಬ ಮುಖ್ಯವಂತದ್ದು. ಆದರೆ ಪ್ರೀತಿಗೆ ಸತತ ಕಾಳಜಿಯೂ ಬೇಕು, ಸ್ಪಷ್ಟತೆಯೂ ಬೇಕು. ನಾನು ನಿನ್ನ ಜೊತೆಯಲ್ಲಿ ಸಂತೋಷವಿಲ್ಲ ಎಂದು ಹೇಳಲಿಲ್ಲ. ಆದರೆ ನನಗೆ ತೋಚುತ್ತಿರುವುದೇನಪ್ಪ ಅಂದರೆ, ನಾವಿಬ್ಬರು ಪ್ರೀತಿಯಲ್ಲಿ ಇದ್ದರೂ ಜೀವನದಲ್ಲಿ ಒಂದೇ ದಿಕ್ಕಿನಲ್ಲಿ ನಡೆಯುತ್ತಿದ್ದೇವಾ ಅನ್ನೋದನ್ನೇ ಪ್ರಶ್ನಿಸಬೇಕಾದ ಸಂದರ್ಭ ಬಂದಿದೆ. ಪತ್ರದ ಕೊನೆಯ ಬದಲಾಗದೆ ಹೀಗಿತ್ತು. ಈ ಮನೆಯೊಳಗಿನ ಮೌನವನ್ನು ತಾಳುವುದು ಸುಲಭವಲ್ಲ. ಆದರೆ ನಾನು ಅಲ್ಲಿ ನಿನ್ನನ್ನು ಕಳೆದುಕೊಳ್ಳಬೇಕೆಂದು ಇಷ್ಟಪಡಲ್ಲ. ನಾವಿಬ್ಬರು ಈ ಸಂಬಂಧವನ್ನು ಬದಲಾಯಿಸಬೇಕು. ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಷ್ಟು. ರವಿ ಅನು ಕಡೆಗೆ ನೋಡುವಾಗ ಅನು, ನೀನು ನನ್ನ ಬದಿಯಲ್ಲಿ ನಿಲ್ಲೋಕೆ ಹೆದರುತ್ತಿದ್ದೀಯಾ? ಅನು ತಿಳಿದ ನಗು ತೋರಿಸಿ, ಇಲ್ಲ ರವಿ, ನಿನ್ನ ಜೊತೆಗೆ ಎಲ್ಲ ಬದಲಾವಣೆಗಳನ್ನು ಸ್ವೀಕರಿಸಲು ನಾನು ಸಿದ್ಧ. ಆದರೆ ನನಗೊಂದು ಸ್ಥಾನ ಬೇಕು, ನಿನ್ನ ಮನಸ್ಸಿನಲ್ಲಿ, ನಿನ್ನ ಬದುಕಿನಲ್ಲಿ. ರವಿ, ಇಂದಿನಿಂದ ನನ್ನ ಪ್ರತಿ ಮೌನವಲ್ಲ ನಾನು ಕೇಳ್ತೀನಿ. ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳುತ್ತೀನಿ. ಅನು ಮತ್ತು ರವಿಯ ನಡುವಿನ ಸಂಬಂಧದಲ್ಲಿ ಹೊಸ ಬೆಳಕು ಬೆಳಗಿದ ನಂತರ ಅನು ತನ್ನ ಹಳೆಯ ಕನಸನ್ನು ಇನ್ನೊಮ್ಮೆ ಹೊರತೆಗೆದಳು. ಒಂದು ಸಣ್ಣ ಡ್ರೆಸ್ ಬ್ಯೂಟಿಕೋ ಆರಂಭಿಸುವ ಕನಸು. ನಾನು ಇಷ್ಟಪಟ್ಟಿದ್ದೊಂದು ಡಿಸೈನ್ ಶಾಪ್. ತೀರಾ ಇಂಗ್ಲಿಷ್ ಸ್ಟೈಲ್ ಅಲ್ಲ, ನನ್ನ ಟಚ್ ಇರಬೇಕು. ಹಾಸುಹೊರೆಯಿಲ್ಲದ ಸೌಂದರ್ಯ. ರವಿ, ಆ ಕನಸು ನೀನು ಸಾಗು ಮಾಡ್ತೀಯಾ ಅಂದರೆ ನಾನಿದ್ದೀನಿ ನಿನ್ನ ಜೊತೆಯಲ್ಲಿ. ನಿನ್ನ ಶಾಪ್ನ ಉದ್ಘಾಟನೆ ನಾನು ಮಾಡ್ತೀನಿ ಅಂತ ರವಿ ಅನುಗೆ ಹೇಳುತ್ತಾನೆ.
ಅನುರ ಹೊಸ ಬ್ಯೂಟಿಕ್ ಅನು ಕ್ರಿಯೇಷನ್ಸ್ ಎಂಬ ಹೆಸರಿನಲ್ಲಿ ಶುರುವಾಯಿತು. ಊರಿನ ಪ್ರಮುಖ ಬೀದಿಯಲ್ಲಿ ಒಂದು ಸಣ್ಣ ಆದರೆ ಆಕರ್ಷಕ ಶಾಪ್. ಶರೀರದ ಅಳತೆಗೆ ತಕ್ಕಂತೆ ತಯಾರಾಗುವ ಸೀರೆಗಳು, ದಪ್ಪ ಬಣ್ಣದ ಕುರ್ತಿ ಟಾಪ್ಗಳು, ಪುಟ್ಟ ಹುಡುಗಿಯರ ಸಡಗರಕ್ಕೆ ತಕ್ಕ ಉಡುಪುಗಳು ಎಲ್ಲವೂ ಅಲ್ಲಿ ಇದ್ದವು. ಪ್ರಥಮ ದಿನ ಅನುಗೆ ಮೊದಲ ಗ್ರಾಹಕ ಬಂದಳು ಸಂತೋಷಿ ಅತ್ತೆ. ರವಿಯ ಅತ್ತೆಯ ಪಕ್ಕದ ಮನೆಯವರು. ಸಂತೋಷಿ: ಅನು, ನಿನ್ನ ಈ ಶಾಪ್ ತುಂಬಾ ಕ್ಲಾಸಿ ಇದೆ. ನನಗೆ ಒಂದು ಬ್ಲೌಸ್ ಡಿಸೈನ್ ಬೇಕು. ಓಲ್ಡ್ ಸ್ಟೈಲಲ್ಲಿ ಹೊಸ ಮಾದರಿ. ಅನು: ನಾನು ಹೊಲಿತೀನಿ ಅತ್ತೆ. ನನ್ನ ಕೈಯಿಂದ ಹೊಲೆದ ಮೊದಲ ಬ್ಲೌಸ್ ನಿಮ್ಮಿಂದ ಶುರುವಾಗಲಿ ನನ್ನ ಬಿಸಿನೆಸ್. ಸಂಜೆ ರವಿ ಬಂದು ನೋಡಿದಾಗ ಅನು ಕಾಲು ಮೇಲೆ ಕಾಲು ಹಾಕಿಕೊಂಡು ಕುಳಿತಿದ್ದಳು. ಬ್ಲೌಸ್ ಡಿಸೈನ್ ಮಾಡುತ್ತಿದ್ದಳು. ಅವನು ಆ ದೃಶ್ಯ ನೋಡಿ ಹೃದಯ ತುಂಬಿಕೊಂಡ. ರವಿ, ನೀನು ನನಗೆ ಹೆಂಡತಿಯಷ್ಟೇ ಅಲ್ಲ, ಕನಸು ಬೆಳೆಸುವ ಮಹಿಳೆ. ಅವರ ಜೀವನದಲ್ಲಿ ಇತ್ತೀಚೆಗೆ ಬಂದ ಮೌನ ಈಗ ಕೆಲಸದಲ್ಲಿ ಸೇರಿ ಹೊಸ ಬಣ್ಣಗಳನ್ನು ಬರೆದು ಹೊಳೆಯುತ್ತಿತ್ತು. ಅನು ತನ್ನ ಡ್ರೆಸ್ ಶಾಪ್ ಅನು ಕ್ರಿಯೇಷನ್ಸ್ಗೆ ಹೊಸ ರೀತಿಯಲ್ಲಿ ಜಾಹೀರಾತು ಮಾಡುವ ಸಲುವಾಗಿ ಕಾನ್ಸೆಪ್ಟ್ ಫೋಟೋಶೂಟ್ ಪ್ಲಾನ್ ಮಾಡಿದ್ದಳು. ಆಕೆಯ ಕನಸು, ಪ್ರತಿಯೊಂದು ಮಹಿಳೆಯೂ ನಿಜವಾದ ರಾಣಿಯಂತೆ ಕಾಣಬೇಕು. ಅನು: ಈ ಬಾರಿ ನಮ್ಮ ಮಾದರಿಯ ದುಪ್ಪಟ್ಟಗಳು ಮತ್ತು ಲೈಟ್ ಸೀರೆಗಳ ಮೇಲೆ ಶೂಟ್ ಮಾಡೋಣ. ಈ ರೀತಿಯ ಫೋಟೋಗಳು ಆನ್ಲೈನಲ್ಲಿ ಹೋದರೆ ಜನ ಸೆರೆ ಹೋಗ್ತಾರೆ. ಅನು ಸ್ಥಳ ಆಯ್ಕೆ ಮಾಡಿದಳು. ಹಳ್ಳಿ ಜಮೀನಿನ ಹತ್ತಿರದ ಒಂದು ಹಸಿರು ತೋಟ. ಡ್ರೆಸ್ ಹಾಕಿದ ಮಾದರಿಗಳು, ಅಲೆಯುವ ಗಾಳಿ, ನಗು ಹಾಗೂ ಅನುರ ಕನಸುಗಳ ಮಿಶ್ರಣ. ಆದರೆ ಅಲ್ಲಿ ಒಬ್ಬ ಅತಿಥಿ ಬರುತ್ತಾನೆ, ಆಕಸ್ಮಿಕವಾಗಿ. ಅವನ ಹೆಸರು ವಿವೇಕ್. ಅನು ಹಳೆಯ ಕಾಲೇಜ್ ಫ್ರೆಂಡ್, ಈಗ ಫ್ಯಾಷನ್ ಫೋಟೋಗ್ರಾಫರ್. ವಿವೇಕ್ ಅನುವನ್ನು ನೋಡಿ ಆಶ್ಚರ್ಯದಿಂದ, "ಅನು, ನಿನ್ನ ಶಾಪ್ನ ಫೋಟೋಶೂಟ್ ನಾನು ಮಾಡ್ತೀನಿ ಅಂತ ಊಹೆ ಕೂಡ ಮಾಡಿರಲಿಲ್ಲ." ಅನು ಹಾಸ್ಯದಿಂದ, "ಅವನು ಈಗ ಪ್ರೊಫೆಷನಲ್ ಆಗಿದ್ದಾನೆ ರವಿ. ನಾನು ಹೈರ್ ಮಾಡಿದ ಒಬ್ಬ ಫೋಟೋಗ್ರಾಫರ್ ಅವನೇ ಬಂದ್ಬಿಟ್ಟ." ರವಿ ಮನಸ್ಸಿನಲ್ಲಿ ಸ್ವಲ್ಪ ತಳಮಳ. ಈತನಿಗೆ ಅನು ಹಳೆಯ ಫ್ರೆಂಡ್ ಅಂತ ಗೊತ್ತಾದರೂ ಇವನ ತುಟಿಯ ನಗು ನೋಡಿದಾಗ ಅಷ್ಟು ಸುಲಭವಾಗಿ ಜೀರ್ಣ ಆಗ್ತಾ ಇರಲಿಲ್ಲ. ವಿವೇಕ್ ಕೆಲಸ ಪ್ರೊಫೆಷನಲಿ ಮಾಡಿದರೂ ಅವನು ಅನುಗೆ ಮತ್ತೊಮ್ಮೆ ಹತ್ತಿರವಾಗುತ್ತಿರೋ ಆತಂಕ ರವಿಗೆ ಶುರುವಾಗುತ್ತೆ. ಮನೆಗೆ ಹಿಂದಿರುಗಿದ ಮೇಲೆ ಅವನು ಅನು ಜೊತೆ ಮಾತನಾಡುತ್ತಾನೆ. ಅನು: ನಿನ್ನನ್ನು ನಂಬುತ್ತೇನೆ. ಆದರೆ ಈ ವಿವೇಕ್, ಅವನ ದೃಷ್ಟಿ ನಾನು ಇಷ್ಟಪಡುವುದಿಲ್ಲ. ಅನು: ನೀನು ನನ್ನ ಜೀವದ ಗಡಿ ರವಿ. ನನ್ನ ಸುತ್ತೆಲ್ಲ ಜನ ಇದ್ದರೂ ನನ್ನ ಮನಸ್ಸು ನಿನ್ನಷ್ಟೇ. ನಿನಗೆ ನಾನು ಸ್ಪಷ್ಟ ಉತ್ತರವಾಗಿ ನಿಲ್ತೀನಿ. ವಿವೇಕ್ನ ಹಠಾತ್ ಪ್ರವೇಶ ರವಿಯ ಮನಸ್ಸಿನಲ್ಲಿ ಶಾಂತವಾಗಿದ್ದ ಜಲವನ್ನು ತಿರುಗಿಸಿದಂತಾಯಿತು. ಆದರೆ ಅನು ತನ್ನ ಬದುಕಿನಲ್ಲಿ ಯಾವುದೇ ಗೊಂದಲ ಬೇಡವೆಂದು ನಿರ್ಧರಿಸಿದಳು. ಅವಳು ಸಂಪೂರ್ಣವಾಗಿ ತನ್ನ ಗುರಿಯ ಕಡೆಗೆ ಗಮನ ಹರಿಸುತ್ತಿದ್ದಳು. ಅನು ಕ್ರಿಯೇಷನ್ ಉನ್ನತ ಮಟ್ಟಕ್ಕೆ ತಲುಪುವ ಕನಸು. ಆದರೆ ಇಂದು ಸಂಜೆ ಶಾಪ್ ಮುಟ್ಟಿದ ನಂತರ ವಿವೇಕ್ ಮೌನವಾಗಿ ಮತ್ತೆ ಬಂದು ನಿಂತ. ವಿವೇಕ್: ಅನು, ನಿನ್ನ ಜೊತೆ 2 ನಿಮಿಷ ಮಾತಾಡಬೇಕು. ಕಾಲೇಜ್ ದಿನಗಳ ಮೇಲೆ ಮಾತ್ರವಲ್ಲ, ನನಗೆ ನೀನು ಹೇಗಿದೀಯಾ ಅನ್ನೋದು ಗೊತ್ತು. ಅನು ಸ್ವಲ್ಪ ಗಂಭೀರವಾಗಿ, ಕಾಲೇಜ್ ದಿನಗಳು ಹಳೆಯ ಪುಟ. ನಾನು ಈಗ ಬೇರೆ ಜಗತ್ತಿನಲ್ಲಿ ಇದ್ದೇನೆ ವಿವೇಕ್. ನನ್ನ ಬದುಕಿನಲ್ಲಿ ನಾನೊಬ್ಬಳು ಪತ್ನಿ, ವ್ಯವಹಾರಿಣಿ. ವಿವೇಕ್: ಆದರೂ ನಿನ್ನ ಕಣ್ಣುಗಳು ಹೇಳ್ತಿವೆ, ನಿನ್ನ ಮನಸ್ಸು ಇನ್ನೂ ಎಲ್ಲಾ ಮಾತುಗಳನ್ನು ಬಿಟ್ಟುಬಿಡಲ್ಲ ಅನ್ನೋದು. ಅನು: ನನ್ನ ಕಣ್ಣುಗಳಲ್ಲಿ ನೋವು ಇರಬಹುದು, ಆದರೆ ಅದು ನಿನಗಾಗಿ ಅಲ್ಲ ವಿವೇಕ್. ನಾನು ಈಗ ನನ್ನ ಬಾಳನ್ನು ಹೊಸದಾಗಿ ಕಟ್ಟಿಕೊಂಡಿದ್ದೇನೆ. ನಿನ್ನ ಸ್ನೇಹಕ್ಕೆ ಇಲ್ಲಿ ಸ್ಥಾನವಿದೆ, ಆದರೆ ಗೌರವದ ಮಟ್ಟಿಗೆ ಮಾತ್ರ.
ಅದೇ ಕ್ಷಣ ರವಿ ಬಂದು ಆ ದೃಶ್ಯ ನೋಡುತ್ತಾನೆ. ಅವನ ಕಣ್ಣಲ್ಲಿ ಅನುಪಲಂಬೆ. ಆದರೆ ಅವನು ಮಾತು ಆಡದೆ ವಾಪಸ್ ಹೋಗುತ್ತಾನೆ. ಮನಸ್ಸಿನಲ್ಲಿ ಆ ಮೌನ ಮತ್ತೆ ಬೆಳೆದಂತೆ ಮನೆಗೆ ಬಂದು ರವಿ ಏನೂ ಮಾತಾಡದೆ ಪಕ್ಕದ ಕೊಠಡಿಗೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಅನು ಬಂದಾಗ ಅನು, ನೀನು ಮೌನವಾಗುವ ಕ್ಷಣ ನನಗೆ ಎಲ್ಲಕ್ಕಿಂತ ಭಯಾನಕ. ನಿನ್ನ ಆ ಮೌನದಲ್ಲಿ ಅರ್ಥ ಮಾಡಿಕೊಳ್ಳದ ಶಂಕೆಗಳು ಇರಬಹುದು. ಆದರೆ ನಿನ್ನನ್ನೇ ನಂಬದ ಪರಿಸ್ಥಿತಿಗೆ ನನ್ನನ್ನು ತಳ್ಳಬೇಡ. ರವಿ ತೀವ್ರ ಭಾವನೆಗಳಿಂದ, ನಿನ್ನನ್ನು ನಂಬೋದು ನನಗೆ ಸೂಕ್ತವಷ್ಟೇ. ಆದರೆ ನನ್ನ ಹೃದಯ ನನ್ನ ದೃಷ್ಟಿಗೆ ಅನ್ವಯವಾಗದ ದೃಶ್ಯಗಳನ್ನು ಒಪ್ಪಿಕೊಳ್ಳಲು ತಡವಾಗುತ್ತೆ. ಅನು, ಆ ಮೌನದಲ್ಲಿ ನಾವು ಹಾಳಾಗಬಾರದು ರವಿ. ನಿನ್ನ ಶಂಕೆಗೆ ಉತ್ತರವಾಗಲು ನಾನು ಇಲ್ಲಿದ್ದೇನೆ. ನಾನೀಗ ನಿನ್ನ ಹೆಂಡತಿ, ನಿನ್ನ ಪಾಲುದಾರಿ, ನನ್ನ ದಾರಿ ನೀನೇ ಅಂತ ಅನು ರವಿಗೆ ಹೇಳುತ್ತಾಳೆ. ಮುಂದಿನ ಭಾಗವನ್ನು ಮತ್ತೊಂದು ಹೊಸ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ. Take care, bye bye.